Engale foundation A V S S Mandya taluk ಶಾಖೆ ಹಾಗೂ ವಿಶ್ವವಿಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘ ಇವರ ಆಶ್ರಯದಲ್ಲಿ ಎರಡ್ ಸಾವಿರದ ಐನೂರ ಅರವತ್ತೆಂಟನೇ ವೈಶಾಖ ಬುದ್ಧ ಪೂರ್ಣಿಮೆ ಕಾರ್ಯಕ್ರಮ ಮಂಡ್ಯ ನಗರದ ಕರ್ನಾಟಕ ಸಂಘದ ಕೆವಿ ಶಂಕರಗೌಡ ಸಭಾಂಗಣದಲ್ಲಿ ನೆರವೇರಿತು. ನಳಂದ ಬುದ್ಧ ವಿಹಾರದ ಬೋಧಿ ರತ್ನ ಬಂತೇಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ನಡೆದ ಕಾರ್ಯಕ್ರಮವನ್ನ ಬಹುಜನ ಸಮಾಜ ಪಕ್ಷದ ರಾಜ್ಯ ಸಂಯೋಜಕ ಎಂ ಕೃಷ್ಣಮೂರ್ತಿ ಗಿಡಕ್ಕೆ ನೀರೆರೆದು ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಹಾಗೂ ಬುದ್ಧ ಪ್ರತಿಮೆಗೆ ಪುಷ್ಪಾರ್ಚನೆ ಮಾಡಿ ಮೇಣದ ಬತ್ತಿ ಹಚ್ಚಿ ಉದ್ಘಾಟಿಸಿದರು. ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿದ ಬಹುಜನ ಸಮಾಜ ಪಕ್ಷದ ರಾಜ್ಯ ಸಂಯೋಜಕ ಎಂ ಕೃಷ್ಣಮೂರ್ತಿ ಮಾತನಾಡಿ, ಬುದ್ಧ ಪೂರ್ಣಿಮೆಯ ಕಾರ್ಯಕ್ರಮವನ್ನ ಇಡೀ ದೇಶದಾದ್ಯಂತ ಅದ್ದೂರಿಯಾಗಿ ಆಚರಣೆ ಮಾಡ್ತಿದ್ದೇವೆ. ಇದರಿಂದಾಗಿ ಬುದ್ಧನನ್ನ ಒಪ್ಪಿಕೊಳ್ಳುವಂತಹ ಮನೋಭಾವ ಈ ರಾಜ್ಯದಲ್ಲಿ ಪ್ರಾರಂಭವಾಗಿದೆ. ಇದು ಹೆಮ್ಮೆ ಪಡುವಂತಹ ವಿಚಾರವಾಗಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ತಮ್ಮ ಭಾಷಣದಲ್ಲಿ ಹಿಂದುವಾಗಿ ಹುಟ್ಟಿ ಹಿಂದುವಾಗಿ ಸಾಯಲಾರೆನು ಅಂತ ಹೇಳಿಕೆಯನ್ನ ನೀಡೋದ್ರ ಮೂಲಕ ಹಿಂದೂ ಧರ್ಮದಲ್ಲಿ ಇದ್ದ ಅಮಾನವೀಯ ನಡವಳಿಕೆ ಹಾಗೂ ಹಲವು ದೋಷಗಳಿಂದಾಗಿ ಬೇಸರಗೊಂಡು ಭಾರತದ ಮೂಲ ಧರ್ಮವಾದ ಬೌದ್ಧ ಧರ್ಮವನ್ನ ಪಾಲನೆ ಮಾಡಿ ಈ ಧರ್ಮಕ್ಕೆ ಮತ್ತಷ್ಟು ಶಕ್ತಿಯನ್ನ ತಂದುಕೊಟ್ರು ಎಂದರು.
ಬುದ್ಧನ ಚರಿತ್ರೆಯನ್ನ ಈ ದೇಶದ ಮನುವಾದಿಗಳು ಮುಚ್ಚಾಕ್ಬಿಟ್ಟಿದ್ರು. ಬಹುಶಃ ಈ ದೇಶಕ್ಕೆ ಬ್ರಿಟಿಷರು ಬರಲಿಲ್ಲ ಅಂತ ಹೇಳಿದ್ರೆ ಸಾಮ್ರಾಟ್ ಅಶೋಕನ ಇತಿಹಾಸವೇ ನಮ್ಗೆ ಗೊತ್ತಾಗ್ತಾ ಇರ್ಲಿಲ್ಲ. ಸೊ ಅಂತ ಮನುವಾದಿಗಳ ಕುತಂತ್ರದ ನಡುವೆ ಈ ಬುದ್ಧ ಧರ್ಮವನ್ನ ಸೀಮಿತ ಮಾಡಿದಂತ ಸಂದರ್ಭದಲ್ಲಿ ಮತ್ತೆ ಬುದ್ಧ ಧರ್ಮಕ್ಕೆ ಮರುಚಾಲನೆಯನ್ನ ಕೊಟ್ಟಂತಹ ಬೋಧಿಸತ್ವ ಪರಂಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾನು ನಮನಗಳನ್ನ ಸಲ್ಲಿಸ್ತೇನೆ. ಈ ದೇಶದಲ್ಲಿರ್ತಕ್ಕಂಥ ಜಾತಿ, ಅಸಮಾನತೆ, ಅಸ್ಪೃಶ್ಯತೆ, ದಬ್ಬಾಳಿಕೆ, ದೌರ್ಜನ್ಯ, ವೈರುಧ್ಯಗಳು ಇದೆಲ್ಲದಕ್ಕೂ ಪರಿಹಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬುದ್ಧನಲ್ಲಿ, ಬುದ್ಧ ಧಮ್ಮದಲ್ಲಿ ಕಂಡುಕೊಂಡಿದ್ದಾರೆ. ನೋಡಿ, ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಘೋಷಣೆ ಮಾಡ್ತಾರೆ, ನಾನು ಹಿಂದುವಾಗಿ ಹುಟ್ಟಿದ್ದೇನೆ, ಹಿಂದುವಾಗಿ ಸಾಯುವುದಿಲ್ಲ ಅಂತ. ಆದ್ರೆ ಅವರು ಧಮ್ಮ ಪರಿವರ್ತನೆಯನ್ನ ಕೈಗೊಂಡಂತದ್ದು ಸಾವಿರದ ಒಂಬೈನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕು. ಅಂದ್ರೆ ನಿಯರ್ಲಿ ತರ್ಟಿ ಇಯರ್ಸ್, ಅಂದ್ರೆ ಮೂವತ್ತು ವರ್ಷಗಳ ಕಾಲ ಬಾಬಾ ಸಾಹೇಬ್ ಅಂಬೇಡ್ಕರ್ ತಮ್ಮ ಹೋರಾಟದ ಜೊತೆಗೆ ಧರ್ಮಗಳನ್ನು ಕೂಡ ಅಧ್ಯಯನ ಮಾಡಿದ್ದಾರೆ. ಜಗತ್ತಿನ ಎಲ್ಲ ಧರ್ಮಗಳನ್ನ ಅಧ್ಯಯನ ಮಾಡಿರ್ತಕ್ಕಂಥ ಯಾವುದಾದ್ರೂ ಒಬ್ಬ ವ್ಯಕ್ತಿ ಇದ್ರೆ ಅದು ಪರಮ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್. ಯಾವ ಧರ್ಮಕ್ಕೆ ನಾನು ಹೋಗ್ಬೇಕು, ಯಾವ ಧರ್ಮವನ್ನ ಸೇರಿದ್ರೆ ಈ ಸಮಾಜಕ್ಕೆ ಸೂಕ್ತವಾದಂತ ಧರ್ಮ ಆಗುತ್ತೆ ಅಥವಾ ಒಂದು ಬದಲಾವಣೆಯನ್ನ ತರುತ್ತೆ ಅಂತಕ್ಕಂಥ ಅಧ್ಯಯನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ತೊಡಗಿಸ್ಕೊಳ್ತಾರೆ. ಸೊ ಜಗತ್ತಿನ ಎಲ್ಲ ಧರ್ಮಗಳನ್ನ ಅಧ್ಯಯನ ಮಾಡಿದ್ಮೇಲೆ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅನ್ಸಿದ್ದು, ನಾನು ಯಾಕೆ ಇನ್ನೊಂದು ಧರ್ಮಕ್ಕೆ ಸೇರಬೇಕು?
ನಾವು ಮೂಲತಃ ಬೌದ್ಧರು ಅಂತ. ಸೊ ಸಾವಿರದ ಒಂಬೈನೂರ ಐವತ್ತಾರು ಅಕ್ಟೋಬರ್ ಹದಿನಾಲ್ಕನೇ ತಾರೀಕು ಅವರು ಬುದ್ಧ ಧಮ್ಮವನ್ನ ಸ್ವೀಕಾರ ಮಾಡೋ ಸಂದರ್ಭದಲ್ಲಿ ಹೇಳ್ ಹೇಳಿದಂಥ ಮಾತು, it is not a conversion, ಅಂದ್ರೆ ಇದು ಮತಾಂತರ ಅಲ್ಲ, it is A reversion ಅಂತಾರೆ. ಅಂದ್ರೆ ಮರಳಿ ನಾನು ನನ್ನ ಧರ್ಮಕ್ಕೆ ಹೋಗ್ತಾ ಇದ್ದೀನಿ. ಅಂದ್ರೆ ಬುದ್ಧ ಧಮ್ಮ ನಮ್ಮ ಮೂಲ ಧಮ್ಮ.
ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ವಹಿಸಿದ್ದ ನಳಂದ ಬುದ್ಧ ವಿಹಾರದ ಬೋಧಿರತ್ನ ಬಂತೇಜಿ ಅವರು ಮಾತನಾಡಿ, ಬುದ್ಧ ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಆದರ್ಶವನ್ನ ನಮ್ಮೆಲ್ಲರ ಜೀವನದಲ್ಲಿ ಅಳವಡಿಸಿಕೊಂಡು ಬದುಕಬೇಕು. ವೈಶಾಖ ಪೂರ್ಣಿಮೆಯನ್ನ ದೇಶದಾದ್ಯಂತ ಬುದ್ಧ ಪೂರ್ಣಿಮೆ ಅಂತ ಆಚರಿಸುತ್ತಾರೆ. ಅದರಂತೆ ಇಂದು ಅರ್ಥಪೂರ್ಣ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದೆ ಎಂದರು.
ಒಂದು ದಿನ ಬಹಳ ಶುದ್ಧವಾದ ಬಟ್ಟೆಯಲ್ಲಿ ಜೊತೆಗೆ ನಮ್ಮ ಮನಸ್ಸನ್ನು ಶುದ್ಧೀಕರಿಸ್ಕೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕಾಗಿದೆ. ಯಾಕಂದ್ರೆ ಇಡೀ ಕರ್ನಾಟಕದಾದ್ಯಂತ ತಿರುಗಾಡ್ತಾ ಇದ್ದೇವೆ. ಮೈಸೂರು, ಚಾಮರಾಜನಗರ, ಮಂಡ್ಯ, ಹಾಸನ್, ಗುಲ್ಬರ್ಗ, ಬಿಜಾಪುರ, ಬೀದರ್ ಎಲ್ಲ ಕಡೆ ನಾವು ಬುದ್ಧರ ಬಗ್ಗೆ, ಬಾಬಾ ಸಾಹೇಬ್ರ ಬಗ್ಗೆ ಹೆಚ್ಚು ಹೆಚ್ಚು ಮಾತಾಡ್ತಿದ್ದೇವೆ. ಹೆಚ್ಚು ಹೆಚ್ಚು ಬಾಬಾ ಸಾಹೇಬ್ರ ಬಗ್ಗೆ ಚಿಂತನೆಯನ್ನ ಮಾಡ್ತಾ ಇದ್ದೇವೆ, ಬುದ್ಧರ ಬಗ್ಗೆ ಮಾತನಾಡ್ತಾ ಇದ್ದೇವೆ. ಆದರೆ ಮನಸ್ಸುಗಳು ಮಾತ್ರ ಒಡಕಿದೆ ಒಡಕಿದೆ. ಆ ಒಡಕನ್ನ ಒಗ್ಗೂಡಿಸ್ತಕ್ಕಂಥ, ಆ ಫ್ಯಾಕ್ಷನ್ನ ಒಂದು ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನ ಬುದ್ಧರ ಚಿಂತನೆಗಳನ್ನ ನಾವು ಮೈಗೂಡಿಸ್ಕೊಂಡದ್ದೇ ಆದ್ರೆ, ಅಳವಡಿಸ್ಕೊಂಡದ್ದಾದ್ರೆ ಪ್ರತಿಯೊಬ್ಬರಲ್ಲೂ ಕರುಣೆ, ಪ್ರೀತಿ, ಮೈತ್ರಿ ಇರ್ತಕ್ಕಂಥ ನಮ್ಮಲ್ಲಿ ಮೂಡುತ್ತೆ. ಯಾಕಂದ್ರೆ ತಥಾಗತರು ಹೇಳ್ತಾರೆ, ನನಗೆ ಒಳ್ಳೇದಾಗ್ಲಿ, ನನ್ನ ತಂದೆ ತಾಯಿಗಳಿಗೆ ಒಳ್ಳೇದಾಗ್ಲಿ, ನನ್ನ ಗುರು ಹಿರಿಯರಿಗೆ ಒಳ್ಳೇದಾಗ್ಲಿ, ನನ್ನ ಸ್ನೇಹವರ್ಗಕ್ಕೆ ಒಳ್ಳೇದಾಗ್ಲಿ, ಜೊತೆಗೆ ನನ್ನ ಶತ್ರುಗಳಿಗೂ ಸಹ ಒಳ್ಳೇದಾಗ್ಲಿ. ಆದ್ರೆ ಶತ್ರುಗಳು ಸಹ ಒಳ್ಳೇದಾಗ್ಲಿ ಅಂತೇಳಿ ನಾವು ಅದನ್ನ ಭಾವನೆ, ಆ ಭಾವನೆಯನ್ನು ನಾವು ಬೆಳೆಸ್ಕೊತಾ ಹೋದಾಗ ನಮ್ಮ ಮಾನಸಿಕ ಸ್ಥಿತಿ ಸಹ ಉನ್ನತೀಕರಣಗೊಳ್ಳುತ್ತೆ. ನಮ್ಮ ನಮ್ಮನ್ನ ಕಂಡ್ರೆ ಯಾರಿಗೆ ದ್ವೇಷಭಾವ ಇರುತ್ತೋ ಅವರಲ್ಲೂ ಆ ಭಾವನೆ ಕಡಿಮೆ ಆಗುತ್ತೆ. ಅವರ ಕಡಿಮೆ ಆಗುತ್ತೆ ಬಿಡುತ್ತೋ. ನಾನಿಲ್ಲಿ ಮೈತ್ರಿ ಧ್ಯಾನ ಮಾಡಿ ಅವನ ಎದುರು ಸಿಕ್ಕಿದಾಗ ನನ್ನ ಮುಖದಲ್ಲಿ ಒಂದು ಮುಗುಳ್ನಗೆ ಬರುತ್ತೆ, ಅದು ಬುದ್ಧನಿಗೆ. ಆ ನಸುನಗೇನೆ ಬುದ್ಧ. ಆ ಮುಗುಳ್ನಗೆ ಬರ್ತಂದ್ರೆ ನನ್ನಲ್ಲಿ ವೈರತ್ವ ಕಡಿಮೆ ಆಗಿದೆ ಅಂತೇಳಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಕರ್ನಾಟಕ ಉಚ್ಚ ನ್ಯಾಯಾಲಯದ ವಕೀಲ ಹರಿಪ್ರಸಾದ್ ಎಂಬಿ ಮಾತನಾಡಿ, ಬುದ್ಧ ಎಂದರೆ ಜ್ಞಾನದ ಪ್ರತೀಕ. ಅಂಬೇಡ್ಕರ್ ಅವರ ಜ್ಞಾನದ ಬಗ್ಗೆ ಅಧ್ಯಯನ ಮಾಡದ ವ್ಯಕ್ತಿ ಪರಿಪೂರ್ಣ ಜ್ಞಾನವನ್ನು ಹೊಂದಲು ಸಾಧ್ಯವಿಲ್ಲ ಎಂದರು.
ಈ ಒಂದು ಕಾರ್ಯಕ್ರಮಗಳಲ್ಲಿ ನಾವು ಈ ಜ್ಞಾನಿಗಳು, ವಿದ್ವಾಂಸರು ಹೇಳಿದಂತಹ ಒಂದು ಮಾತುಗಳನ್ನ ಕೇಳಿದಾಗ ನಾನು ನಾನು ವೈಯಕ್ತಿಕವಾಗಿ ತಗೊಂಡು ಹೋಗುವಂಥ ಮೂರು ಅಂಶಗಳಂದ್ರೆ, ಒಂದು ಬುದ್ಧ ಅಂದ್ರೆ ಒಂದು ಪರಿಪೂರ್ಣ ಜ್ಞಾನದ ಒಂದು ಪ್ರತೀಕ. ಎರಡನೇದು, ಪ್ರಪಂಚದಲ್ಲಿರುವಂಥ ಎಲ್ಲ ಸಮಸ್ಯೆಗಳಿಗೆ ಬುದ್ಧ ಮಾರ್ಗ ಒಂದು ಸೊಲ್ಯೂಷನ್. ಮೂರನೇದು, ನಮ್ಮ ಚಂದ್ರ ಸರ್ ಹೇಳಿದಾಗೆ ಅಂಬೇಡ್ಕರನ್ನ ತಿಳಿಯದ ಹೊರತು, ಅಧ್ಯಯನ ಮಾಡದ ಹೊರತು ಆ ವ್ಯಕ್ತಿ ಸಂಪೂರ್ಣ ವ್ಯಕ್ತಿತ್ವವನ್ನು ಅಥವಾ ಪರ್ಸನಾಲಿಟಿ ಡೆವಲಪ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಈ ಮೂರು ಅಂಶಗಳನ್ನ ನಾವು ನಾನು ವೈಯಕ್ತಿಕವಾಗಿ ಈ ಕಾರ್ಯಕ್ರಮ ತಗೊಂಡೋಗಿ ಹೋಗ್ತಾ ಇದ್ದೀನಿ. ಅದರಲ್ಲೂ ಕೂಡ ಡಿಸೆಂಬರ್ ತಿಂಗಳಲ್ಲಿ ಒಂದು ರಾಜ್ಯ ಮಟ್ಟದ ಒಂದು ಮೂರು ದಿನಗಳ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಇದ್ದೀವಿ, ಅದು ಬುದ್ಧನ ಕುರಿತಾಗೇನೆ. ಹಾಗೂ ಮುಂದಿನ ಎಲ್ಲಾ ಕಾರ್ಯಕ್ರಮಗಳು ತಮ್ಮೆಲ್ಲ ಸಹಕಾರ ಹೀಗೆ ಇರಲಿ.
ನಂತರ ನೆರೆದಿದ್ದ ಎಲ್ಲಾ ಗಣ್ಯರಿಗೂ ಆತ್ಮೀಯವಾಗಿ ಅಭಿನಂದಿಸಲಾಯಿತು.
ಬಂಧುಗಳೇ, ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ ನ್ಯಾಯಾಲಯಗಳಲ್ಲಿ.
ವೇದಿಕೆಯಲ್ಲಿ ಕರ್ನಾಟಕ ಬೌದ್ಧ ಸಮಾಜದ ರಾಜ್ಯಾಧ್ಯಕ್ಷ ಹಾರಾ ಮಹೇಶ್, ಎವಿಎಸ್ಎಸ್ ಸಂಘಟನೆಯ ರಾಜ್ಯಾಧ್ಯಕ್ಷ ತುಂಬಲ ರಾಮಣ್ಣ, ಪಂಚಾಯತ್ ರಾಜ್ ಇಲಾಖೆ ನಿವೃತ್ತ ಅಧೀಕ್ಷಕ ಅಭಿಯಂತರ ಚಂದ್ರಹಾಸ್, ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಬಿಎಸ್ ಸೀತಾಲಕ್ಷ್ಮಿ, ವಿಶ್ವಜ್ಞಾನಿ ನೌಕರರ ಅಭಿವೃದ್ಧಿ ಸಹಕಾರ ಸಂಘದ ಅಧ್ಯಕ್ಷರಾದ ನಂಜುಂಡಸ್ವಾಮಿ, ಗುರುಶಂಕರ್ ಚಂದಗಾಲು, ಜೈಶಂಕರ್ ಹೊಳಲು, ರಾಜೇಶ್ ಮುರುಗನ್, ಕುಮಾರ್ ಎಂ ಇನ್ನಿತರರು ಉಪಸ್ಥಿತರಿದ್ದರು. ಕರ್ನಾಟಕ ರಾಜ್ಯ ಜನಪರ ಚಳುವಳಿಗಳ ಒಕ್ಕೂಟದಿಂದ ಮೇ ಮೂವತ್ತರಂದು ನಮ್ಮೆಲ್ಲರ ಹೋರಾಟದ ನಡಿಗೆ ಹಾಸನದ ಕಡೆಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ರೈತ ಮುಖಂಡರಾದ ಸುನಂದಾ ಜಯರಾಮ್ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂಸದ ಪ್ರಜ್ವಲ್ ರೇವಣ್ಣ ರಾಜಕೀಯ ಅಧಿಕಾರಿಯನ್ನ ದುರ್ಬಳಕೆ ಮಾಡಿಕೊಂಡು ಮಹಿಳೆಯರನ್ನ ನಿರ್ಲಕ್ಷ್ಯವಾಗಿ ಲೈಂಗಿಕವಾಗಿ ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಅವರ ಹಲವು ಬಗೆಯ ಚಿತ್ರಣವನ್ನ ವಿಡಿಯೋ ಮಾಡಿಕೊಂಡಿಟ್ಟಿದ್ದು ಇದು ಘೋರ ಅಪರಾಧವಾಗಿದೆ. ಆದ್ದರಿಂದ ಈ ಲೈಂಗಿಕ ಹಗರಣದಲ್ಲಿ ಮಹಿಳೆಯರ ಮೇಲೆ ನಡೆಸಿರುವ ಲೈಂಗಿಕ ಹಲ್ಲೆ, ಅತ್ಯಾಚಾರ ಮತ್ತು ಹಿಂಸಾಚಾರಕ್ಕೆ ಪ್ರತಿಯಾಗಿ ಪ್ರಜ್ವಲ್ ರೇವಣ್ಣ ಅವರನ್ನ ಬಂಧಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದರು. ಅಂದು ಹಾಸನದ ಹೇಮಾವತಿ ಪ್ರತಿಮೆಯ ಬಳಿಯಿಂದ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಲಿದ್ದು, ಜೊತೆಗೆ ಬೃಹತ್ ಬಹಿರಂಗ ಸಭೆಯನ್ನು ನಡೆಸಲಾಗುತ್ತೆ. ಆದ್ದರಿಂದ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡಿದರು.
ಇಡೀ ಒಂದು ಲೈಂಗಿಕ ದೌರ್ಜನ್ಯ, ಅತ್ಯಾಚಾರ, ಹಾಗೆ ಹೆಣ್ಣು ಮಕ್ಕಳನ್ನು ವಸ್ತುವನ್ನಾಗಿ ಇಟ್ಕೊಂಡು ಅವ್ರ ಮೇಲೆ ದಬ್ಬಾಳಿಕೆ, ಆಕ್ರಮಣವನ್ನು ಮಾಡಿ, ಅಶ್ಲೀಲ ವಿಡಿಯೋ ಚಿತ್ರೀಕರಣವನ್ನು ಕೂಡ ಮಾಡಿ ಪೆನ್ಡ್ರೈವ್ಗಳ ಮೂಲಕ ಸಂಗ್ರಹಿಸಿಟ್ಕೊಂಡಂಥ ದೊಡ್ಡ ಅಪರಾಧಿಗಳು ಇವರಾಗಿದ್ದಾರೆ. ಈ ಪ್ರಮುಖ ಆರೋಪಿಗಳ ಬಗ್ಗೆ ಸರ್ಕಾರ ಎಸ್ ಐ ಟಿನ ತನಿಖೆಗೆ ಒಳಪಡಿಸಿದ್ರೂ ಕೂಡ ಇವತ್ತಿನವರೆಗೂ ರೇವಣ್ಣ ಅವರನ್ನು ದಸ್ತಗಿರಿ ಮಾಡಿದ್ದನ್ನು ಬಿಟ್ಟರೆ ಪ್ರಜ್ವಲ್ ರೇವಣ್ಣ ಅವರನ್ನ ಯಾವುದೇ ಕಾರಣಕ್ಕೂ ವಿದೇಶದಿಂದ ಇಲ್ಲಿಗೆ ಕರೆಸ್ತಕ್ಕಂಥ ಪ್ರಯತ್ನ ಕೈಗೂಡಲೇ ಇಲ್ಲ. ತತ್ಕ್ಷಣ ಆ ಅಪರಾಧಿಯನ್ನು ಎಳೆದು ತಂದು ಕ್ರೂರವಾದ ಅವರಿಗೆ ತಕ್ಕ ಶಿಕ್ಷೆಯನ್ನು ಕೊಡಬೇಕು. ಇನ್ಯಾರು ಎಂದು ಹೆಣ್ಣು ಮಕ್ಕಳನ್ನ ಅವರ ಪತ್ನಿ ಅಲ್ಲದೆ ಇನ್ನೊಬ್ಬರ ಕಡೆ ಎಡ ಬಲ ಓರೆಗಣ್ಣು ಬಿಡಂಗಿಲ್ಲ. ಅಂಥದ್ದೊಂದು ಕ್ರಮ ಆದರೆ ಮಾತ್ರ ಸ್ವಚ್ಛ ಸಮಾಜವನ್ನು ನೋಡ್ಬೋದು ಅಂತ ಭಾವಿಸಿ ನಾವೆಲ್ಲರೂ ಒಂದು ಘನತೆ ವೆತ್ತ ಮಹಿಳೆಯರ ಬದುಕಿಗೆ ಪೆಟ್ಟಾಗಿದೆ, ಅಪಮಾನ ಆಗಿದೆ. ನೊಂದ ಹೆಣ್ಣು ಮಕ್ಕಳು, ಆ ಕ್ರೌರ್ಯಕ್ಕೆ ಒಳಗಾದ ಹೆಣ್ಣು ಮಕ್ಕಳಿಗೆ ಸಾಂತ್ವನ ಬೇಕಾಗಿದೆ, ಅವರಿಗೆ ಮಾನಸಿಕ ಭದ್ರತೆ ಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಎಲ್ಲ ಜಿಲ್ಲೆಯಿಂದ ನಮ್ಮ ಹೋರಾಟದ ನಡಿಗೆ ಹಾಸನದ ಕಡೆಗೆ ನಾವೆಲ್ಲ ಹೊರಟಿದ್ದೀವಿ. ಸಾವಿರಾರು ಜನ ಮಂಡ್ಯದಿಂದನೂ ಕೂಡ ಎಲ್ಲ ಪ್ರಗತಿಪರ ಸಂಘಟನೆಗಳಿಂದನೂ ನಾವು ಹೋಗ್ತಾ ಇದ್ದೀವಿ.
ಜನವಾದಿ ಸಂಘಟನೆಯ ದೇವಿ ಮಾತನಾಡಿ, ಸಂಸದ ಪ್ರಜ್ವಲ್ ರೇವಣ್ಣ ಅವರು ಸಹಾಯ ಕೋರಿ ಹೋದಂತ ಮಹಿಳೆಯರನ್ನ ಲೈಂಗಿಕವಾಗಿ ಬಳಸಿಕೊಂಡಿರುವುದು ಅಕ್ಷಮ್ಯ ಅಪರಾಧವಾಗಿದೆ. ಆದರೆ ಇದುವರೆಗೂ ಅವರ ಬಂಧನವಾಗಿಲ್ಲ. ಆದ್ದರಿಂದ ಅವರನ್ನ ಬಂಧಿಸಿ ಕಠಿಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿ ಎಲ್ಲಾ ಜನಪರ ಚಳುವಳಿಗಳ ಒಕ್ಕೂಟದಿಂದ ಈ ಹೋರಾಟ ಹಮ್ಮಿಕೊಳ್ಳಲಾಗಿದೆ ಎಂದರು.
ದೌರ್ಜನ್ಯದ ಪ್ರಕರಣಗಳು ಇಡೀ ಭಾರತ ದೇಶಾದ್ಯಂತ ವಿದೇಶಗಳಲ್ಲಿ ದೊಡ್ಡ ಸುದ್ದಿಯಾಗಿರ್ತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ. ಈಗಾಗಲೇ ರಾಜ್ಯ ಸರ್ಕಾರ ಎಸ್ ಐ ಟಿಗೆ ವಹಿಸಿದ ಎಸ್ ಐ ಟಿ ಈ ಒಂದು ತನಿಖೆಯನ್ನು ಇನ್ನಷ್ಟು ಚುರುಕುಗೊಳಿಸಬೇಕು ಮತ್ತು ವಿದೇಶದಲ್ಲಿ ಇರ್ತಕ್ಕಂಥ ಪ್ರಜ್ವಲ್ ರೇವಣ್ಣನನ್ನು ಕರ್ನಾಟಕಕ್ಕೆ ಕರೆತಂದು ಈ ಒಂದು ತನಿಖೆಯನ್ನು ಸೀರಿಯಸ್ ಆಗಿ ನಡೆಸಬೇಕು ಅಂತೇಳಿ ಸುಮಾರು ಪ್ರಗತಿಪರ ಸಂಘಟನೆಗಳು, ಚಳುವಳಿಗಾರರು ಅಲ್ಲಿಂದ ಇಲ್ಲಿ ತನಕ ಏನು ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕು ತನಕ ಇಲ್ಲಿ ಅಲ್ಲಿಂದ ಇಲ್ಲಿ ತನಕ ತನಕ ನಿರಂತರವಾಗಿ ನಾವು ಹೋರಾಟಗಳನ್ನು ಮಾಡಿಸ್ತಾ ಇದ್ವಿ. ಆದರೆ Congress, J D S, B J ಪಿಯವರು ಕಿರಸೆ ಚಾಟಗಳನ್ನು ನಡೆಸ್ತಾ ಇದ್ದಾರೆ. ಯಾಕೆ ಅಂತ ಹೇಳಿದ್ರೆ ಅವರು ನಿಜವಾಗ್ಲೂ ಲೈಂಗಿಕ ದೌರ್ಜನ್ಯಗಳನ್ನು ಎಸೆದಂಥ ಆರೋಪಿಗಳನ್ನು ಕರೆತಂದು ತನಿಖೆಗೆ ಒಳಪಡಿಸ್ಬೇಕು ಅನ್ನುವಂಥದ್ದಲ್ಲ. ಈ ಒಂದು ಪೆನ್ ಡ್ರೈವನ್ನು ಯಾರು ಹೊರಗಡೆ ತಂದರು, ಯಾರು ತಂದಂತೆ ಅವರವರು ಇದರಲ್ಲಿ ಈ ಹೆಣ್ಣು ಮಕ್ಕಳನ್ನ ಇಟ್ಕೊಂಡು ಈ ಪಾಳ್ಯಗಾರಿ ಮೌಲ್ಯಗಳನ್ನು ಒಳಗೊಂಡಿರ್ತಕ್ಕಂಥ ಮನುವಾದಿ ಸಿದ್ಧಾಂತಗಳನ್ನು ತಲೆ ಒಳಗಡೆ ತುಂಬಿರ್ತಕ್ಕಂಥ ವ್ಯಕ್ತಿಗಳಿದಾರಲ್ಲ, ಇವರು ಹೆಣ್ಣು ಮಕ್ಕಳ ಲೈಂಗಿಕ ಕಿರುಕುಳ ಕೊಡೋದ್ರಿಂದ ಹಿಡಿದು ಲೈಂಗಿಕ ದೌರ್ಜನ್ಯಗಳನ್ನು ಎಸಗೋದ್ರಿಂದ ಹಿಡಿದು ಎಲ್ಲ ರೀತಿಯಲ್ಲೂ ಇವತ್ತು ಅವ್ರನ್ನ ದುರುಪಯೋಗವನ್ನು ಮಾಡ್ಕೊಂಡು ಪ್ರತಿಯೊಂದು ರಾಜಕೀಯ ದಾಳಕ್ಕೆ ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ತಾ ಇದ್ದಾರೆ. ಮತ್ತೆ ಇದೇ ತಿಂಗಳು ಮೂವತ್ತನೇ ತಾರೀಕು ಏನು ಹಾಸನ ಚಲ ನಡೀತಾ ಇದೆ, ಹಾಸನ ಚಲೆಗೆ ಮಂಡ್ಯ ಜಿಲ್ಲೆಯಿಂದ ಒಂದು ಸಾವಿರಕ್ಕೂ ಹೆಚ್ಚು ಜನ ನಾವು ಭಾಗವಹಿಸ್ತಾ ಇದ್ದೀವಿ. ಇಡೀ ಕರ್ನಾ ಕರ್ನಾಟಕ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಿಂದ ಎಲ್ಲ ಪ್ರಗತಿಪರ ಚಿಂತಕರು, ಬುದ್ಧಿಜೀವಿಗಳು, ಸಾಹಿತಿಗಳು, ಎಲ್ಲ ಸಂಘಟಕರು ಎಲ್ಲರೂ ಸೇರ್ಕೊಂಡಂಗೆನೆ ಈ ಘಟನೆಗಳನ್ನ ವಿರೋಧ ಮಾಡ್ತಾ ಇದೀವಿ. ತಕ್ಷಣದಲ್ಲೇ ಪ್ರಜ್ವಲ್ ರೇವಣ್ಣನ ಕರೆಸಬೇಕು, ಅವನ ತನಿಖೆಗೊಳಪಡಿಸಬೇಕು, ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕು. ಇದು ಹೋರಾಟ ಬರೀ ಮೂವತ್ತಕ್ಕೆ ಅಲ್ಲ, ಈ ಹೋರಾಟ ಇನ್ನೂ ಮುಂದುವರಿತದೆ. ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗೋ ತನಕ ನಮ್ಮ ಹೋರಾಟಗಳನ್ನ.
ಈ ಸುದ್ದಿಗೋಷ್ಠಿಯಲ್ಲಿ ದಲಿತ ಸಂಘರ್ಷ ಸಮಿತಿ ಮುಖಂಡ ಗುರುಪ್ರಸಾದ್ ಕೆರಗೋಡು, ಸಿಐಟಿಯು ಮುಖಂಡರಾದ ಪುಟ್ಟಮಾದು, ಸಿ ಕುಮಾರಿ, ಮಹಿಳಾ ಮುನ್ನಡೆಯ ಪೂರ್ಣಿಮಾ, ಸುನೀತಾ ಸೇರಿದಂತೆ ಇತರರು ಹಾಜರಿದ್ದರು. ಡಾಕ್ಟರ್ ಅಂಬರೀಶ್ ಫೌಂಡೇಶನ್ ಸಮಾಜಮುಖಿ ಕೈಂಕರ್ಯಗಳ ವೇದಿಕೆ ಹಾಗೂ ಅಖಿಲ ಕರ್ನಾಟಕ ಅಂಬರೀಶ್ ಅಭಿಮಾನಿಗಳ ಸಂಘದ ಆಶ್ರಯದಲ್ಲಿ ಡಾಕ್ಟರ್ ಎಂಎಚ್ ಅಂಬರೀಶ್ ಅವರ ಎಪ್ಪತ್ತೆರಡನೇ ಜನ್ಮ ದಿನಾಚರಣೆ ಪ್ರಯುಕ್ತ ಪ್ರತಿಭಾ ಪುರಸ್ಕಾರ ಹಾಗೂ ವಿವಿಧ ಕ್ಷೇತ್ರಗಳ ಸಾಧಕರಿಗೆ ಗೌರವ ಸಮರ್ಪಣೆ ಕಾರ್ಯಕ್ರಮವನ್ನು ಮೇ ಇಪ್ಪತ್ತೊಂಬತ್ತರಂದು ಮಧ್ಯಾಹ್ನ ಎರಡು ಮೂವತ್ತಕ್ಕೆ ಮಂಡ್ಯದ ರೈತ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಅಖಿಲ ಕರ್ನಾಟಕ ಅಂಬರೀಶ್ ಅಭಿಮಾನಿಗಳ ಬಳಗದ ರಾಜ್ಯಾಧ್ಯಕ್ಷ ಬೇಲೂರು ಸೋಮಶೇಖರ್ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಂಸದೆ ಸುಮಲತಾ ಅಂಬರೀಶ್ ಅವರ ಅಧ್ಯಕ್ಷತೆಯಲ್ಲಿ ನಡೆಯಲಿರುವ ಕಾರ್ಯಕ್ರಮಕ್ಕೆ ಹಿರಿಯ ಸಾಹಿತಿ, ಸಾಂಸ್ಕೃತಿಕ ಚಿಂತಕ ಪ್ರೊಫೆಸರ್ ಎಸ್ ಎಸ್ ಶಂಕರಗೌಡ ಅವರು ಚಾಲನೆ ನೀಡಲಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ಖ್ಯಾತ ಪಶುವೈದ್ಯ ಡಾಕ್ಟರ್ ಕೆಎಸ್ ಜಯರಾಮ್, ಸಾವಯವ ಕೃಷಿಕ ರಂಗಶೆಟ್ಟಿ, ಶಿಕ್ಷಣ ಕ್ಷೇತ್ರದ ಸಾಧಕ ನಂಜರಾಜು ಹಾಗೂ ಸಾಂಪ್ರದಾಯಿಕ ಗ್ರಾಮೀಣ ಉತ್ಸವಗಳನ್ನು ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಮದ್ದೂರು ತಾಲೂಕಿನ ದೊಡ್ಡರಸಿನಕೆರೆ ಗ್ರಾಮದ ಶ್ರೀ ಕಾಲಭೈರೇಶ್ವರ ಜಾತ್ರಾ ಮಹೋತ್ಸವ ಸಮಿತಿಗೆ ಪ್ರಶಸ್ತಿ ನೀಡಿ ಗೌರವಿಸಲಾಗುತ್ತೆ ಎಂದರು. ಜೊತೆಗೆ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಮೂರನೇ ಸ್ಥಾನ, ಮಂಡ್ಯಕ್ಕೆ ಮೊದಲನೇ ಸ್ಥಾನ ಪಡೆದ ತುಮಕೂರು ಸರ್ಕಾರಿ ವಸತಿ ಶಾಲೆಯ ಕನಲಿ ಗ್ರಾಮದ ವಿದ್ಯಾರ್ಥಿ ನವನೀತ್, ಎರಡನೇ ಸ್ಥಾನ ಪಡೆದ ಮಳವಳ್ಳಿ ತಾಲೂಕಿನ ಮಾರಗೌಡನಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯ ವಿದ್ಯಾರ್ಥಿ ವಿನಯ್, ಮೂರನೇ ಸ್ಥಾನ ಪಡೆದ ಮದ್ದೂರಿನ ಪೂರ್ಣ ಪ್ರಜ್ಞಾ ಶಾಲೆಯ ವಿದ್ಯಾರ್ಥಿಗಳಾದ ಖುಷಿ ಮತ್ತು ಗಗನ್ ಗೌಡ ಸೇರಿದಂತೆ ನಾಲ್ಕು ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಗುವುದು. ಅಲ್ಲದೆ ಪಿಯುಸಿ ಪರೀಕ್ಷೆಯ ಕಲಾ ವಿಭಾಗದಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದ ಕೆಆರ್ಪೇಟೆಯ ಕೆವಿಆರ್ ಸಂಯುಕ್ತ ಪಿಯು ಕಾಲೇಜಿನ ಕಾವ್ಯ ಎರಡನೇ ಮತ್ತು ಮೂರನೇ ಸ್ಥಾನ ಪಡೆದ ಮಳವಳ್ಳಿಯ ವಿ ಮಾದೇಶ, ಡಿ ರಕ್ಷಿತ್, ವಿಜ್ಞಾನ ವಿಭಾಗದಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದ ಪಾಂಡವಪುರದ ಬಿಆರ್ ಪ್ರಗತಿ ಮತ್ತು ಬಿಎಸ್ ಜೀವನಗೌಡ, ಮೂರನೇ ಸ್ಥಾನ ಪಡೆದ ಮಂಡ್ಯವ್ಯ ಎಕ್ಸಲೆನ್ಸ್ ಕಾಲೇಜಿನ ಸಾನ್ವಿ ಶೆಟ್ಟಿ, ವಾಣಿಜ್ಯ ವಿಭಾಗದಲ್ಲಿ ಪ್ರಥಮ ಸ್ಥಾನ ಪಡೆದ ಸಾಂಥೋಮ್ ಪದವಿ ಪೂರ್ವ ಕಾಲೇಜಿನ ಎಂಎಸ್ ಗುರುಕಿರಣ್, ಸದ್ವಿದ್ಯಾ ಪಿಯು ಕಾಲೇಜಿನ ಡಿ ಆಯುಷ್ ಹಾಗೂ ಮೂರನೇ ಸ್ಥಾನ ಪಡೆದ ಕಾರ್ಮೆಲ್ ಕಾಲೇಜಿನ ಪಲ್ಲವಿ ಅವರಿಗೆ ಪ್ರತಿಭಾ ಪುರಸ್ಕಾರ ನೀಡಿ ಗೌರವಿಸಲಾಗುವುದು. ಆದ್ದರಿಂದ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು.
ಪ್ರತಿ ವರ್ಷದಂತೆ ಈ ವರ್ಷ ನಮ್ಮೆಲ್ಲರ ಆರಾಧ್ಯ ದೈವ, ನೆಚ್ಚಿನ ನಾಯಕ, ಜನಪ್ರಿಯ ಚಿತ್ರನಟರು ಆಗಿದ್ದಂಥವರು, ಈ ಜಿಲ್ಲೆಯ ಹ್ಯಾಟ್ರಿಕ್ ಸಂಸದರಾಗಿ, ರಾಜ್ಯ ಸರ್ಕಾರದ ಸಚಿವರಾಗಿ ಕರ್ತವ್ಯ ನಿರ್ವಹಿಸಿದಂಥ ನಮ್ಮ ನಾಯಕರಾದಂಥ ಡಾಕ್ಟರ್ ಎಂ ಎಚ್ ಅಂಬರೀಷ್ ಅವರ ಎಪ್ಪತ್ತೇಳನೇ ಜನ್ಮ ಜಯಂತಿ ಪ್ರಯುಕ್ತ ನಮ್ಮ ಮತ್ತು ಅಖಿಲ ಕರ್ನಾಟಕ ಅಂಬರೀಷ್ ಅಭಿಮಾನಿಗಳ ಸಂಘ ಮತ್ತು ಡಾಕ್ಟರ್ ಅಂಬರೀಷ್ ಫೌಂಡೇಶನ್ ಸಂಸದರಂಥ ಸುಮಲತಾ ಅಂಬರೀಷ್ ಅವರು ಸ್ಥಾಪಿಸಿರ್ತಕ್ಕಂಥ ಡಾಕ್ಟರ್ ಅಂಬರೀಷ್ ಫೌಂಡೇಶನ್ ವತಿಯಿಂದ ವಿವಿಧ ಕಾರ್ಯಕ್ರಮಗಳನ್ನು ಇದೇ ಬುಧವಾರ ಇಪ್ಪತ್ತೊಂಬತ್ತನೇ ತಾರೀಕು ರೈತ ಸಭಾಂಗಣದಲ್ಲಿ ಮಧ್ಯಾಹ್ನ ಎರಡು ಮೂವತ್ತಕ್ಕೆ ವಿವಿಧ ಕಾರ್ಯಕ್ರಮಗಳನ್ನು ಪ್ರತಿಭಾ ಪುರಸ್ಕಾರ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿರ್ತಕ್ಕಂಥ ಸಾಧಕರಿಗೆ ಗೌರವ ಸಮರ್ಪಣಾ ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಅದರ ಸಂಪೂರ್ಣ ವಿವರಣವನ್ನು ತಮ್ಮ ಕೈಗೆ ಈಗ ಪತ್ರಿಕಾ ಗೋಷ್ಠಿಯ ವಿವರಗಳನ್ನ ತಮಗೆ ಪ್ರೆಸ್ ನೋಟ್ ಮುಖಾಂತರ ನೀಡಿದ್ದೇನೆ. ಅವತ್ತು ಕಾರ್ಯಕ್ರಮವನ್ನು ನಮ್ಮ ಪಿ ಎಸ್ ಕಾಲೇಜಿನ ಪ್ರಾಧ್ಯಾಪಕರಾದಂಥ ಎಸ್ ಪಿ ಶಂಕರಗೌಡರು, ಸಾಹಿತಿ ಮತ್ತು ಚಿಂತಕರಾದಂಥ ಎಸ್ ಪಿ ಶಂಕರಗೌಡರು ಕಾರ್ಯಕ್ರಮವನ್ನು ಚಾಲನೆ ನೀಡಿ ಅಭಿನಂದನಾ ನುಡಿಗಳನ್ನ ಆಡಲಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಸಂಸದರಾದಂಥ ಸುಮಲತಾ ಅಂಬರೀಷ್ ಅವರು ವಹಿಸಿಕೊಂಡು ಕಾರ್ಯಕ್ರಮದಲ್ಲಿ ಅದರ ಫೌಂಡೇಶನ್ನ ಟ್ರಸ್ಟಿಗಳಾದಂಥ ಅಭಿಷೇಕ್ ಅಂಬರೀಷ್ ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ಇನ್ನೂ ಹಲವಾರು ಜನ ಚಿತ್ರನಟರು ಮತ್ತು ಸರ್ವ ಸಮಾಜ ಸೇವಕರು ಕಾರ್ಯಕ್ರಮದಲ್ಲಿ ಭಾಗವಹಿ ಭಾಗವಹಿಸಲಿದ್ದಾರೆ. ಅವತ್ತು ಅಂಬರೀಷ್ ಫೌಂಡೇಶನ್ ವತಿಯಿಂದ ನಮ್ಮ ಡಾಕ್ಟರ್ ಅಂಬರೀಷ್ ಫೌಂಡೇಶನ್ ವತಿಯಿಂದ ನಮ್ಮ ಸಂಸದಂತ ಸುಮಲತಾ ಅಂಬರೀಷ್ ಅವರು ಖುದ್ದು ಒಂದು ನಾಲ್ವರು ಜನ ನಾಲ್ಕು ಜನಕ್ಕೆ ವಿವಿಧ ಕ್ಷೇತ್ರಗಳಲ್ಲಿ, ಉದಾಹರಣೆಗೆ ಪಶು ವೈದ್ಯಕೀಯರಾದಂಥ ಖ್ಯಾತ ಪಶುವೈದ್ಯ ಡಾಕ್ಟರ್ ಕೆ ಎಸ್ ಜಯರಾಮ್ ಅವ್ರನ್ನ, ಮತ್ತು ಸಾವಯವ ಕೃಷಿಕರಾದಂಥ ಮದ್ದು ಮಂಡ್ಯ ತಾಲೂಕು ಕೆ ಗೌಡಗೆರೆ ಗ್ರಾಮದ ರಂಗಶೆಟ್ಟಿಯವರನ್ನ, ಮತ್ತು ಶಿಕ್ಷಣ ಕ್ಷೇತ್ರದಲ್ಲಿ ನಂಜರಾಜ್ ಅಂತೇಳಿ ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದಾರೆ ಅವ್ರನ್ನ, ಮತ್ತು ಗ್ರಾಮೀಣ ಉತ್ಸವಗಳನ್ನು ಒಂದು ಗ್ರಾಮೀಣ ಉತ್ಸವಗಳನ್ನ ಆಚರಣೆಗಳನ್ನ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಮದ್ದೂರು ತಾಲೂಕು ದೊಡ್ಡಶನಿಕೆರೆ ಗ್ರಾಮದ ಕಾಲಭೈರವೇಶ್ವರ ಜಾತ್ರಾ ಸಮಿತಿಯನ್ನು ಆಯ್ಕೆ ಮಾಡಿದ್ದಾರೆ. ಅವ್ರಿಗೆ ಮತ್ತು ಅದ್ರ ಜೊತೆಗೆ ಮೊನ್ನೆ ಮಳೆ ಮತ್ತು ಬಿರುಗಾಳಿಯ ಗಾಳಿ ದುರಂತದಿಂದ ಕಾರಿನ ಮೇಲೆ ಮರವೊಂದು ಬಿದ್ದು ದುರಂತ ಸಾವಿಗೀಡಾದಂಥ ಯುವಕ ಕಾರ್ತಿಕ್ ಕುಟುಂಬದ ಅವರ ತಂದೆ ತಾಯಿಯವ್ರನ್ನ ಕರೆಸಿ ಅವರಿಗೆ ಒಂದು ಸಾಂತ್ವನ ಹೇಳುವ ಕಾರ್ಯಕ್ರಮವನ್ನು ಕೂಡ ಹಾಕ್ಕೊಂಡಿದ್ವಿ. ಅವರಿಗೆ ಒಂದು ನೆರವನ್ನು ಕೂಡ, ಅವರ ಕುಟುಂಬಕ್ಕೆ ನೆರವು ಕೊಡುವಂಥ ಕಾರ್ಯಕ್ರಮವನ್ನು ಅವತ್ತೇ ಹಾಕ್ಕೊಂಡಿದ್ವಿ. ಅದ್ರ ಜೊತೆಗೆ ನಮ್ಮ ಅಖಿಲ ಕರ್ನಾಟಕ ಅಂಬರೀಷ್ ಅಭಿಮಾನಿಗಳ ಸಂಘದ ವತಿಯಿಂದ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಇಲ್ಲಿ ಅತಿ ಹೆಚ್ಚು ಅಂಕ ಪಡೆದಂಥ, ಈ ಸಾರಿ ವಿಶೇಷ ಏನಪ್ಪ ಅಂತಂದರೆ ಸರ್ಕಾರಿ ಶಾಲೆಯ ಮಕ್ಕಳಿಗೂ ಕೂಡ ಸಪ್ರೇಟ್ ಕೆಟಗರಿ ಮಾಡಿ ಆಯ್ಕೆ ಮಾಡಿದ್ದೀವಿ. ಅದ್ರ ಸಂಪೂರ್ಣ ವಿವರಣೆನ ತಮ್ಮ ಕಡೆ ಕೊಟ್ಟಿದ್ದೇನೆ ಅವರಿಗೂ ಕೂಡ. ಅದ್ರ ಜೊತೆಗೆ ಹೆಚ್ಚುವರಿಯಾಗಿ ನಮ್ಮ ಅಂಬರೀಷ್ ಅಭಿಮಾನಿಗಳ ಸಂಘದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕುಟುಂಬದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಕೂಡ ಗುರುತಿಸುವಂಥ ಕೆಲಸವನ್ನು ಮಾಡಿದೆ. ಏನು ಶಿಕ್ಷಣ ಇಲಾಖೆಯ ವರದಿ ಪ್ರಕಾರ ಜಿಲ್ಲೆಯ ಟಾಪರ್ಸ್ ಇದ್ದಾರೆ, ಅದ್ರ ಜೊತೆಗೆ ಕನ್ನಡ ಮಾಧ್ಯಮದಲ್ಲಿ ಯಾರು ಟಾಪರ್ಸ್ ಇದ್ದಾರೆ, ಅದ್ರ ಜೊತೆಗೆ ಅಂಬರೀಷ್ ಅಭಿಮಾನಿಗಳ ಸಂಘದಲ್ಲೂ ಕರ್ತವ್ಯ ನಿರ್ವಹಿಸ್ತಾ ಇರ್ತಕ್ಕಂಥ ವಿವಿಧ ವರ್ಗದ ಮಕ್ಕಳನ್ನು ಪ್ರತಿಭಾ ಪುರಸ್ಕಾರಕ್ಕೆ ಆಯ್ಕೆ ಮಾಡಿದ್ದೀವಿ. ಅದ್ರ ಜೊತೆಗೆ ಒಂದು ಸಮಾಜ ಸೇವಕರಾದಂಥ ಸಹಕಾರ ಇಲಾಖೆಯಿಂದ ಬೋರೇಗೌಡರನ್ನ ಮತ್ತು ನಮ್ಮ ಪುನೀತ್ ಆರ್ಯ ಅಂತೇಳಿ ಅವರು ಕೂಡ ನಮ್ಮ ಅಭಿಮಾನಿ ಸಂಘದಲ್ಲೇ ಕೆಲಸ ಮಾಡ್ತಿದ್ದವರು. ಇತ್ತೀಚೆಗೆ ಅತಿ ಹೆಚ್ಚು ಪ್ರದರ್ಶನಗೊಂಡಂಥ ಜನಪ್ರಿಯ ಚಲನಚಿತ್ರ ಕಾಟೇರ ಚಿತ್ರಕ್ಕೆ ರೈತ ಗೀತೆಯನ್ನು ಬರೆದಿರ್ತಕ್ಕಂಥ ನಮ್ಮ ಮಂಡ್ಯದ ಯುವಕ ಬಸರಾಳು ಹೋಬಳಿ ದೊಡ್ಡ ಕೊತ್ತಿಗೆರೆ ಗ್ರಾಮದ ಹುಡುಗ ಅವ್ರನ್ನ ಪುನೀತ್ ಆರ್ಯವ್ರನ್ನ, ಮತ್ತು ಬ ಗ್ರಾಮೀಣ ಸಮಾಜ ಸೇವಕರಾದಂಥ ಒಬ್ಬರು ಮಲ್ರಾಜ್ ಅವ್ರನ್ನ ಈ ಥರ ಗುರುತಿಸಿ ಅವ್ರಿಗೆಲ್ಲ ಒಂದು ಸನ್ಮಾನ ಮತ್ತು ಗೌರವ ಸಮರ್ಪಣಾ ಮತ್ತು ಒಂದು ಕಾರ್ಯಕ್ರಮವನ್ನು ಹಾಕ್ಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಅಂಬರೀಷ್ ಅಭಿಮಾನಿಗಳು ಮತ್ತು ಸಾರ್ವಜನಿಕರು ಮತ್ತು ನೀವು ಆಗಮಿಸಿ ಈ
ಸುದ್ದಿಗೋಷ್ಠಿಯಲ್ಲಿ ಶಶಿಕುಮಾರ್, ಅರುಣಕುಮಾರಿ, ಸತೀಶ್, ಜಯರಾಮ, ಮಹೇಶ್, ಮಧು, ಶಿವಲಿಂಗಯ್ಯ, ಪ್ರಸನ್ನ ಉಪಸ್ಥಿತರಿದ್ದರು. ಮಂಡ್ಯ ಜಿಲ್ಲಾ ಲಂಬಾಣಿ ಸೇವಾ ಸಂಘದ ವಿರುದ್ಧ ಮಾಜಿ ಸಚಿವೆ ಬಿಟಿ ಲಲಿತಾ ನಾಯಕ್ ಅವರು ಮಾಡಿರುವ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ ಅಂತ ಮಂಡ್ಯ ಜಿಲ್ಲಾ ಲಂಬಾಣಿ ಸೇವಾ ಸಂಘದ ಅಧ್ಯಕ್ಷ ಕೆ ವೆಂಕಟನಾಯಕ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮೇ ಇಪ್ಪತ್ತೆರಡರಂದು ಮಾಜಿ ಸಚಿವೆ ಬಿಟಿ ಲಲಿತಾ ನಾಯಕ್ ಅವರು ಸಂಘದ ವಿರುದ್ಧ ಮಾಡಿರುವ ಆರೋಪದಲ್ಲಿ ಯಾವುದೇ ಹುರುಳಿಲ್ಲ, ಈ ಆರೋಪಗಳೆಲ್ಲವೂ ನಿರಾಧಾರವಾಗಿದೆ ಅಂತ ಸ್ಪಷ್ಟಪಡಿಸಿದರು. ಕೃಷ್ಣ ನಾಯಕ್ ಅವರು ಡಿಸೆಂಬರ್ ಆರು ಎರಡ್ ಸಾವಿರದ ಇಪ್ಪತ್ತರಂದು ಅಪಘಾತದಲ್ಲಿ ಮೃತಪಟ್ಟಿದ್ದಾರೆ. ಬಿಟಿ ಲಲಿತಾ ನಾಯಕ್ ಹಾಗೂ ಕೃಷ್ಣ ನಾಯಕ್ ಅವರ ನಡುವೆ ಮೂವತ್ತು ವರ್ಷಗಳ ನಿವೇಶನ ಹಂಚಿಕೆ ಮತ್ತು ಇತರ ವಿಚಾರದಲ್ಲಿ ವ್ಯವಹಾರ ನಡೆಸಿದ್ದಾರೆ. ಲಂಬಾಣಿ ಮತ್ತು ಇತರೆ ಜನಾಂಗದವರನ್ನ ನಂಬಿಸಿ ಲಕ್ಷಾಂತರ ರೂಪಾಯಿ ಹಣ ಪಡೆದು ನಿವೇಶನದ ಹಕ್ಕುಪತ್ರ ಮತ್ತು ಮನೆಗಳನ್ನು ನಿರ್ಮಿಸಿಲ್ಲ. ಆದ್ದರಿಂದ ತಮ್ಮ ಮೇಲೆ ಎಲ್ಲಿ ಆರೋಪ ಬರುತ್ತೆ ಅನ್ನುವಂತಹ ಹಿನ್ನೆಲೆಯಲ್ಲಿ ನನ್ನ ವಿರುದ್ಧ ಮಾತನಾಡ್ತಿದ್ದಾರೆ ಅಂತ ದೂರಿದ್ರು. ಲಲಿತಾ ನಾಯಕ್ ಅವರು ತಮ್ಮ ಹಾಗೂ ತಮ್ಮ ಕುಟುಂಬದ ಮೇಲೆ ಮಾಡಿರುವ ಎಲ್ಲ ಆರೋಪಗಳು ನಿರಾಧಾರವಾಗಿದೆ, ಸತ್ಯಕ್ಕೆ ದೂರವಾಗಿದೆ ಅಂತ ತಿಳಿಸಿದ ಅವರು, ಮುಂದಿನ ದಿನಗಳಲ್ಲಿ ಈ ಬಗ್ಗೆ ಕಾನೂನು ಹೋರಾಟ ನಡೆಸಲಾಗುತ್ತೆ ಎಂದರು.
ಮಂಡ್ಯ ಜಿಲ್ಲಾ ಲಂಬಾಣಿ ಬಂಜಾರ ಸಂಘದ ಅಧ್ಯಕ್ಷನಾಗಿ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಲ್ಲಿ ಆಯ್ಕೆಯಾಗಿದ್ದೀನಿ. ಯಾವತ್ತು ದಿನಾಂಕ ನಮಗೆ ರಿಜಿಸ್ಟರ್ ಆಗ್ಬಿಡೋದು ಇಪ್ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಿಜಿಸ್ಟರ್ ಆಗಿದೆ. ನಾನು ಇವತ್ತು ಬಂದಿರೋದು ಉದ್ದೇಶ B T Lalitha Nayak madam ಅವರು ಮಂಡ್ಯ ಜಿಲ್ಲಾ ಲಂಬಾಣಿ ಬಂಜಾರ ಸಂಘದ ವಿರುದ್ಧವಾಗಿ ಏನೊಂದು ಹೇಳಿಕೆ ಕೊಟ್ಟಿದ್ದಾರೆ. ಕೃಷ್ಣ ನಾಯ್ಕ ಅವರು ಸುಮಾರು ಐವತ್ತರಿಂದ ಅರವತ್ತು ಲಕ್ಷ ಏನು ಲೂಟಿ ಮಾಡಿದ್ದಾರೆ, ಹಗರಣ ಮಾಡಿದ್ದಾರೆ. ಅವರು ಏನು ಅವ್ರ ಪರಿವಾರದವರು ಲಕ್ಷ ಲಕ್ಷ ಹಣ ತಗೊಂಡಿದ್ದಾರೆ. ಅವರ ಹೆಂಡತಿ, ಮಕ್ಕಳು, ಅಳಿಯ ಏನೇನು ಹೆಸರೆಲ್ಲ ಹೇಳಿದ್ದಾರೆ. ಅದು ಎಷ್ಟು ನಿಜನ ಸುಳ್ಳನ ಅಂತ ನಾನು ಅದನ್ನು ತೀರ ಅದು ತಿಳಿಸೋಕ್ಕೋಸ್ಕರ ನಾನು ಬಂದಿದ್ದೀನಿ. ಮೊದಲನೇದಾಗಿ ಅವ್ರು ಹೇಳ್ತಾರೆ, ಬಿ ಟಿ ಲಲಿತಾ ನಾಯಕ್ ಬಡಾವಣೆ ನನ್ನಿಂದನೇ ಆಯಿತು, ನಾನೇ ಮಾಡಿದ್ದು, ನಾನು ಎಮ್ ಎಲ್ ಸಿ ಆಗಿದೆ, ನಾನು ಮಿನಿಸ್ಟರ್ ಆಗಿದೆ, ಆ ಟೈಮಲ್ಲಿ ನನಗೆ ಸರ್ಕಾರ ಗುರುತಿಸಿ ನಾನು ಕೊಡ್ತು ಅಂತ ಹೇಳ್ತಾರೆ ಅವರು. ಅವರು ಮಂಡ್ಯದವರು ಅನ್ನೋದಕ್ಕೆ ಮಂಡ್ಯದವರೇ ಅಲ್ಲ ಅವರು. ಯಾಕೆ ಗೌರ್ಮೆಂಟ್ ಇಲ್ಲೇ ಕೊಡ್ತು ಅವ್ರಿಗೆ? ಅವ್ರ ಊರಲ್ಲಿ ಜಾಗ ಇರಲಿಲ್ಲ, ಗೌರ್ಮೆಂಟ್ ತಗೊಳ್ಳೋ ಜಾಗ ಇರಲಿಲ್ಲ ಅವ್ರಿಗೆ. ಕೃಷ್ಣ ನಾಯಕ್ ಅವರು ಸಾವಿರದ ಒಂಬೈನೂರ ಎಂಬತ್ತ ಏಳರಿಂದ ಹೋರಾಟ ಮಾಡಿ ಅವರ ಆಟೋ ಸಂಘದ ಅಧ್ಯಕ್ಷರಾಗಿ, ಆಟೋ ಆಟೋ ಚಾಲಕರಾಗಿ, ಆಟೋ ಸಂಘದ ಅಧ್ಯಕ್ಷರಾಗಿ ಅವರು ಇಲ್ಲಿ ನಮ್ಮ ಜನಾಂಗದ ಏನು ಮಂಡ್ಯ ಡಿಸ್ಟಿಕ್ಲ ಏನು ಜನಾಂಗಗಳಿದ್ದಾರೆ, ನಮ್ಮ ಏನು ಲಂಬಾಣಿ ಜನಾಂಗಗಳಿದ್ದಾರೆ, ಅವ್ರನ್ನೆಲ್ಲ ಒಂದು ಎಲ್ಲ ಮಂಡ್ಯ ಡಿಸ್ಟಿಕ್ಕೆಲ್ಲ ಹೋರಾಟ ಮಾಡಿ ಆಟೋದಲ್ಲೇ ತಮ್ಮ ಜನ ಬಡವ ಜನ ಯಾರಿದ್ದಾರೆ, ಅವ್ರು ಯಾರು ಮನೆಯೆಲ್ಲ ನಿರಾಶ್ರಿತರಿದ್ದಾರೆ ಅಂಥವ್ರನ್ನೆಲ್ಲ ತಂದು ಕೂರಿಸಿ ಒಂದು ಜಾಗ ಮಾಡಬೇಕು ಅಂತ ಒಂದು ಚಿಕ್ಕದಾಗಿ ಒಂದು ಸಂಘ ಅಂತ ಕಟ್ಟಿದಂಥ ವ್ಯಕ್ತಿ ಶ್ರೀ ಕೃಷ್ಣ ನಾಯಕ್ ಅವರು. ದಿವಂಗತ ಇವರು ಸತ್ತೋಗಿದ್ದಾರೆ, ಅವ್ರು ಕಟ್ಟಿದಂಥ ಪಕ್ಷ ಇದು. ಕೃಷ್ಣ ನಾಯಕಗೂ ಬಿ ಟಿ ಲಲಿತಾ ನಾಯಕಗೂ ಯಾವುದೇ ಒಂದು ಸಂಬಂಧ ಇರಲ್ಲ. ಮಂಡ್ಯ ಜಿಲ್ಲೆ ಲಂಬಾಣಿ ಬಂಜಾರ ಸಂಘ ಆಗಲಿ ಇದಕ್ಕೆ ಆಗಲಿ ಯಾವುದೂ ಸಂಬಂಧ ಅವ್ರಿಗೆ ಇರಲ್ಲ. ತದನಂತರ ಯಾವುದೋ ಒಂದು ಫಂಕ್ಷನಲ್ಲಿ ಅವ್ರು ಭೇಟಿಯಾದಾಗ ಕೃಷ್ಣ ನಾಯಕ್ ಅವರು ಬಿ ಟಿ ಲಲಿತಾನ ಪರಿಚಯ ಆಗ್ತಾರೆ. ಆ ಪರಿಚಯ ಆದ ನಂತರ ಇವರ ಒಡನಾಟಗಳು ಅಂದರೆ ಇವರು ಮಾಜಿ ಎಮ್ ಎಲ್ ಸಿ ಆಗಿದ್ರು, ನಮ್ಮ ಜನಾಂಗದವರಿದ್ದರು, ಹಾಗೂ ಈ ಆ ಥರ ಆಗಿ ಮತ್ತು ವಿದ್ಯಾವಂತರಿದ್ದರು ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾವನ್ನ ಜೊತೆಯಲ್ಲಿ ಹಾಕೊಂಡು, ಮತ್ತು ಕೃಷ್ಣ ನಾಯಕ್ ಅವರಿಗೆ ಸ್ವಲ್ಪ ಬರವಣಿಗೆ ತುಂಬ ಕಡಿಮೆ, ಹೀಗಾಗಿ ಇವರು ನಮ್ಮ ಜನಾಂಗದವ್ರು ಅಂದ್ಬಿಟ್ಟು ಜೊತೆಲೆಲ್ಲ ಹೊರ ಪ್ರತಿಯೊಂದು ಹೋರಾಟದಲ್ಲಿ ಅವ್ರನ್ನ ಹಾಕೊಂಡು ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ನಮ್ಮದು ತುಂಬಾನೇ ಇದೆ. ಕೃಷ್ಣ ನಾಯಕ್ ಮೇಲೆ ಏನು ಆರೋಪ ಮಾಡಿದ್ದಾರೆ, ಅರವತ್ತರಿಂದ ಎಪ್ಪತ್ತು ಲಕ್ಷ ಅಂತ ಏನು ಆರೋಪ ಮಾಡಿದ್ದಾರೆ, ಐವತ್ತರಿಂದ ಅರವತ್ತು ಲಕ್ಷ, ಇದು ಈಗ ನೀವೇ ಹೇಳಿದ್ದೀರಾ, ಗೌರ್ಮೆಂಟಿಗೆ ನೀವೇ ಲೆಟ್ರ್ ಬರ್ದಿದ್ದೀರಾ, ಇದೇ ಜನಾಂಗ ನಿಮ್ಮ ಇವ್ರ ಹತ್ರ ದುಡ್ಡು ಲಂಚ ತಗೊಂಡಿದ್ದಾರೆ ಅಂದ್ಬಿಟ್ಟು. ಆದ್ರೆ ಈ ಲೆಟ್ರು ನೀವು ಬರ್ದಿದ್ದೀರಾ ಹದಿಮೂರು ಎರಡ್ ಸಾವಿರದ ಹದಿಮೂರಲ್ಲಿ ಹೆಂಗ್ ಬರ್ದ್ರಿ? ಹಂಗಾದ್ರೆ ಈ ದುಡ್ಡು ತಿಂದವ್ರು ಯಾರು? ಈ ಹಣನ ಕೃಷ್ಣ ನಾಯಕ್ ತಗೊಂಡ್ರ, ಬಿ ಟಿ ಲಲಿತಾ ನಾಯಕ್ ತಗೊಂಡ್ರ? ಬಿ ಟಿ ಲಲಿತಾ ನಾಯಕ್ ಮೇಡಮ್ ಅವ್ರೆ ನೀವೇ ಹೇಳ್ಬೇಕು ನಮ್ಗಿದ್ರು. ಸರ್ಕಾರಕ್ಕೆ ನೀವೇ ಬರೀತೀರಾ, ಮತ್ತೆ ಸರ್ಕಾರಕ್ಕೆ ನೀವು ಬರೆದ್ಮೇಲೆ ಮತ್ತೆ ಕೃಷ್ಣ ನಾಯಕ್ ಸತ್ತ ನಂತರ ಅದು ಕೃಷ್ಣ ಕೃಷ್ಣ ನಾಯಕ್ ಬದುಕಿದಾಗ ಬಂದು ಎಷ್ಟೋ ಫಂಕ್ಷನ್ಗಳಲ್ಲಿ ಹೋಗಿದ್ದಾರೆ. ಪ್ರತಿಯೊಂದು ಫಂಕ್ಷನ್ನಲ್ಲೂ ಲಲಿತಾ ನಾಯಕನ ಬಿಟ್ಟು ಯಾವ ಕೆಲಸನೂ ಮಾಡಿಲ್ಲ. ಅಲ್ಲಿ ಕಣ್ಣು ಕಾಣದಿರುವಂಥದ್ದು ಯಾರು ಏನೂ ಇಲ್ಲ, ಅಲ್ಲಿ ಎಲ್ಲ ಬಿಲ್ಡಿಂಗ್ಗಳಿದ್ದಿದೆ, ಕಣ್ಣು ಕಾಣಲಿಲ್ಲ ನಿಮ್ಗೆ ಅವತ್ತು?
ಕೃಷ್ಣ ನಾಯಕ್ ಸಾಯಕ್ಕಿಂತ ಮುಂಚೆ ಬಂದು ಒಂದು ಮಾತು ಹೇಳಿ ಯಾರಿಗೂ ಹೇಳ್ಬೋದಿತ್ತು, ತಮ್ಮಂತವ್ರ ಮುಂದೆ ಬಂದು ಹೇಳ್ಬೋದಿತ್ತು. ಸತ್ತ ನಂತರ ಬಂದ್ಬಿಟ್ಟು ಅವನು ಆ ಥರ ಹಗರಣ ಮಾಡಿದ್ದಾನೆ, ಈ ಥರ ಹಗರಣ ಮಾಡಿದ್ದಾನೆ, ಐವತ್ತರಿಂದ ಅರವತ್ತು ಲಕ್ಷ ಲೂಟಿ ಮಾಡಿದ್ದಾನೆ, ಅವ್ನ ಹೆಂಡತಿ ಮಕ್ಕಳು ಇವತ್ತು ನಿಜ ನಮ್ದೇ ಕಡೆ ನೋಡಿ. ಈ ಒಂದು ಮಾತು ನಮಗೆ ಎಷ್ಟು ಮನ್ಸಿಗೆ ನೋವಾಗುತ್ತೆ ಅಂದ್ರೆ, ಈ ಅಮ್ಮ ನೋಡಿದ್ರೆ ರೌಡಿ ಥರ ಕಾಣ್ತಾರೆ ನಿಮಗೆ. ಇವ್ರು ಹೆದರಿಕೊಂಡು, ಅವರಿಂದ ಹೆದರಿಕೊಂಡು ಈ ಅಮ್ಮ ಹೋಗ್ತಾ ಇಲ್ಲ ಮನೆಗೆ, ಸ್ವಂತ ಮಗಳು ಮನೇಲಿ ಹೋಗಿ ವಾಸ ಮಾಡ್ತಾ ಇದ್ದಾಳೆ ಅನ್ನೋದಕ್ಕೆ ಪ್ರೂಫ್ ಇಲ್ಲ. ಹೊರಗಡೆ ಜನ ಇದ್ದಾರೆ. ಇವತ್ತೇನು ಇಲ್ಲಿ ಆರೋಪಗಳು ಮಾಡಿದೆ, ಕೃಷ್ಣನಾಯಕ್ ಲಂಚ ತಿಂದ ಆರೋಪ ಮಾಡಿದ ಹೊರಗಡೆ ಜನ ಕೂಡ ಕರ್ಸ್ಕೊ ಬಂದಿದ್ದೀನಿ. ತುಂಬ ಕೂಲಿ ವ್ಯಾಪಾರ, ಕೂಲಿ ಮಾಡುವಂಥ ಜನ ಅವರೆಲ್ಲ, ತರಕಾರಿ ವ್ಯಾಪಾರ ಮಾಡೋರು, ಹೂ ವ್ಯಾಪಾರ ಮಾಡೋರು, ಈ ಥರ ಜನ ಇದ್ದಾರೆ ಅವರೆಲ್ಲ. ಒಬ್ಬ ಸಂತೋಷ್ ಅಂತ ಬಂದಿದ್ದಾನೆ, ಅವ್ನ ಪಾಪ ಅವ್ನ ಕಾಲು ಹೇಟಾಗಿದೆ.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಕಾರ್ಯದರ್ಶಿ ಮಂಗಳಮ್ಮ, ವಕೀಲ ರಾಮಯ್ಯ, ನಾಗರಾಜು, ಕುಮಾರ್ ನಾಯಕ್, ಚಿಕ್ಕತಾಯಮ್ಮ ಉಪಸ್ಥಿತರಿದ್ದರು. ಗೌರಿ ಚಿತ್ರದ ಮ್ಯೂಸಿಕಲ್ ಟೀಸರ್ ಬಿಡುಗಡೆ ಸಮಾರಂಭ ಮೈಸೂರಿನ ಬನ್ನೂರು ರಸ್ತೆಯಲ್ಲಿರುವ ಎಂಟಿಎಂಇ ಕಾಲೇಜ್ ಆಫ್ ಎಂಜಿನಿಯರಿಂಗ್ನಲ್ಲಿ ಆಯೋಜಿಸಲಾಗಿತ್ತು. ಇಂದ್ರಜಿತ್ ಲಂಕೇಶ್ ನಿರ್ದೇಶನದ ಸಮರ್ಜಿತ್ ಲಂಕೇಶ್ ಮತ್ತು ಸಾನ್ಯಾ ಅಯ್ಯರ್ ನಟಿಸಿರುವ ಗೌರಿ ಚಿತ್ರದ ಮ್ಯೂಸಿಕಲ್ ಟೀಸರ್ ಭಾರತದ ಸ್ಟಾರ್ ಕ್ರಿಕೆಟರ್ ಹಾಗೂ ಆರ್ಸಿಬಿಯ ಆಲ್ರೌಂಡರ್ ಶ್ರೇಯಾಂಕಾ ಪಾಟೀಲ್ ಟೀಸರ್ ಬಿಡುಗಡೆಗೊಳಿಸಿದರು. ಇಂದ್ರಜಿತ್ ಲಂಕೇಶ್, ಸಮರ್ಜಿತ್ ಲಂಕೇಶ್, ಸಾನ್ಯಾ ಅಯ್ಯರ್, ಮಿಸ್ಟಿನ್ ಯೂನಿವರ್ಸ್ ಸ್ವೀಸಲ್ ಫರ್ತೋಡೋ ಸೇರಿದಂತೆ ಗೌರಿ ಚಿತ್ರ ತಂಡ ಮಾಹಿತಿಯನ್ನು ನೀಡಿತು.
ಗೌರಿ ಸಿನಿಮಾ ಈಗಾಗಲೇ ಕಂಪ್ಲೀಟ್ ಆಗಿದೆ. ಒಂದು ದೊಡ್ಡ ಸಿನಿಮಾ ಆಗಿದೆ ಮತ್ತು ದೊಡ್ಡ ಒಂದು ತಾಂತ್ರಿಕ ವರ್ಗ, ಒಂದು technical team is one of the biggest in Kannada industry ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಕನ್ನಡ ಇಂಡಸ್ಟ್ರಿಯ ಇವತ್ತಿನ ಚಾಲ್ತಿಯಲ್ಲಿ ಯಶಸ್ವಿ ಬರಹಗಾರರು ಮೂರು ಜನ ಇದ್ದಾರೆ, ಮಾಸ್ತಿ ಮತ್ತು ರಾಜಶೇಖರ್. ರಾಜಶೇಖರ್ ಈಗಾಗಲೇ ರಾಬರ್ಟ್ ಸಿನಿಮಾ ಮತ್ತು ಹಲವಾರು ಸಿನಿಮಾಗಳು ಮಾಡಿರೋಂಥ ರಾಜಶೇಖರ್ ಮತ್ತು ಮಾಸ್ತಿಯವರು ಈಗಾಗಲೇ ದೊಡ್ಡ ದೊಡ್ಡ ಹಿಟ್ ಕೊಟ್ಟಿದ್ದಾರೆ ಇತ್ತೀಚೆಗೆ. ಮತ್ತು ವೆಟ್ರನ್ ಬಿ ಎ ಮಧು, ಮೂರು ಜನನೂ ಸೇರಿ ಸಂಭಾಷಣೆ ಬರೆದಿದ್ದಾರೆ. ಮತ್ತು ಕತೆ ಆದ ನಂತರ ಸಂಭಾಷಣೆ ಈ ಥರ ಒಂದು ದೊಡ್ಡ ದೊಡ್ಡ ವ್ಯಕ್ತಿಗಳು ಬರೆದು ಇದೊಂದು ಸಂಗೀ ಸಂಗೀತ ಆಧಾರಿತ ಆ ಥರದ ಒಂದು ಕತೆ, ಒಂದು ಮ್ಯೂಸಿಕಲ್ ಅಂತ ಹೇಳ್ಬೋದು, ಒಂದು ಸಂಗಿ ಸಂಗೀತ ಹಿನ್ನೆಲೆ ಇರೋಂಥ ಒಂದು ಕತೆ. ಮತ್ತು ಇಲ್ಲಿ ಐದು ಸಂಗೀತ ನಿರ್ದೇಶಕರಿದ್ದಾರೆ. ಇದರಲ್ಲಿ ಜೆಸ್ಸಿ ಗಿಫ್ಟ್, ಚಂದನ್ ಶೆಟ್ಟಿ, ಅನಿರುದ್ಧ್ ಶಾಸ್ತ್ರಿ, ಹೊಸಬ ಹೊಸಬ ಅವರ ಪಾದಾರ್ಪಣೆ ಮಾಡಿದ್ದಾರೆ ಸಂಗೀತಕ್ಕೆ. ಅವರ ಹಾಡುಗಾರರು ಹಾಡುಗಾರರಾಗಲೇ ಹಾಗೆ ಸಾಕಷ್ಟು ಕನ್ನಡ ಹಾಡುಗಳನ್ನ ಹಾಡಿದ್ದಾರೆ. ಮತ್ತು ಶಿವು ಬರಗಿ ಅಂತ ನಾರ್ತ್ ಕರ್ನಾಟಕ ಅವರು, ಅವರ ಜೊತೆ ಮ್ಯಾಥ್ಯೂ ಮನು ಅಂತ, ಈ ಥರ ಐದು ಮ್ಯೂಸಿಕ್ ಡೈರೆಕ್ಟರ್ಸು, ಮೂರು ಬರಹಗಾರರು, ಇಬ್ಬರು ಕ್ಯಾಮ್ರಾಮನ್ನು, ಎ ಜೆ ಶೆಟ್ಟಿ ಮತ್ತು ಕೆ ಕೆ ಕೃಷ್ಣಕುಮಾರ್ ಮತ್ತು ಈ ಥರ ಒಂದು ದೊಡ್ಡ ತಂಡ. ಕೆ ಎಂ ಪ್ರಕಾಶ್ ಇಲ್ಲಿ ನಂಬರ್ ಒನ್ ಕರ್ನಾಟಕದ ಸಂಕಲನಗಾರ.
ಸೊ ಈ ಥರ ಒಂದು ದೊಡ್ಡ ತಾಂತ್ರಿಕ ವರ್ಗ ಮತ್ತು ಹಾಡುಗಳು ಬರೆದಿರೋಂಥ ಸಾಹಿತಿಗಳು ಅಷ್ಟೇ, ನಾಗೇಂದ್ರ ಪ್ರಸಾದ್, ಕವಿರಾಜ್, ಆಮೇಲೆ ವರದರಾಜ್, ಕೆ ಕಲ್ಯಾಣ್, ಗುಬ್ಬಿ, ಇವರೆಲ್ಲ ಸೇರಿ ಒಂದು ಸಾಹಿತ್ಯವನ್ನು ಬರೆದಿದ್ದಾರೆ. ಪ್ರೀ ಟೀಸರ್ ರಿಲೀಸ್ ಮಾಡಿದ್ದೀವಿ, ಒಂದು ಸಾಂಗ್ ರಿಲೀಸ್ ಮಾಡಿದ್ದೀವಿ. ಇವತ್ತಿನ ದಿನ ನಮ್ಮ ಜಯಂತಿ ಬಳ್ಳಾಳ್ ಅವರ ಒಂದು ಫ್ಯಾಷನ್ ಶೋ ಮಧ್ಯೆ ಶ್ರೇಯಾಂಕಾ ಪಾಟೀಲ್ ನಮ್ಮ ಭಾರತದ ಒಂದು ಹೆಮ್ಮೆಯ ಆಟಗಾರ್ತಿ ಮತ್ತು ಆರ್ ಸಿ ಬಿಯ ಸ್ಟಾರ್, ಸೂಪರ್ ಸ್ಟಾರ್ ಅವರು ಈ ಟೀಸರ್ನ ಲಾಂಚ್ ಮಾಡ್ತಾ ಇದ್ದಾರೆ.
ಕನ್ನಡ ಚಳುವಳಿ ಕೇಂದ್ರ ಸಮಿತಿ ಹಾಗೂ ಕರ್ನಾಟಕ ಸೇನಾಪಡೆ ವತಿಯಿಂದ ನಗರದ ಮೈಸೂರು ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಬಸವ ಜಯಂತಿ ಪ್ರಯುಕ್ತ ಅನೇಕ ಗಣ್ಯರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ವಿಧಾನ ಪರಿಷತ್ ಸದಸ್ಯ ಎಚ್ ವಿಶ್ವನಾಥ್ ಮಾತನಾಡಿ, ಚಳುವಳಿ ಜೀವಂತವಾಗಿದ್ರೆ ಸರ್ಕಾರವು ಜೀವಂತವಾಗಿರುತ್ತೆ. ರಾಜಕಾರಣಿಗಳು ಕೇವಲ ಕರಪತ್ರ ನೀಡಿ ಹೋಗ್ತಾರೆ, ಆದರೆ ವೃತ್ತಗಳಲ್ಲಿ ಕುಳಿತು ಹೋರಾಟ ಮಾಡುವವರು ರಾಜಕಾರಣಿಗಳಾಗಿದ್ದಾರೆ. ಇಂದು ಸರ್ಕಾರಿ ಶಾಲೆಗಳು ಬಂದಾಗುತ್ತವೆ, ಹೀಗಾಗಿ ಇವುಗಳ ವಿರುದ್ಧವೂ ಚಳುವಳಿಗಾರರು ಧ್ವನಿ ಎತ್ತಬೇಕಾಗುತ್ತೆ ಎಂದರು. ಇಂದು ರಾಜಕಾರಣವು ಗಾಂಭೀರ್ಯ ಕಳೆದುಕೊಳ್ತಾ ಇದೆ, ಸಮಾಜ ಸಹ ಗಾಂಭೀರ್ಯತೆಯನ್ನ ಕಳೆದುಕೊಳ್ತಾ ಇರುವುದು ಬೇಸರದ ಸಂಗತಿಯಾಗಿದೆ. ಚಳುವಳಿಗಾರರು ಇದನ್ನ ಸರಿ ಮಾಡಬೇಕು ಎಂದರು.
ಅದೊಂದು ಮಾಲ್ ಇವತ್ತು, ಮಾಲ್ ವಿಧಾನಸೌಧ ಪುಣ್ಯಾತ್ಮ ಕೆಂಗಲ್ ಹನುಮಂತ ಕಟ್ಸಿರುವಂಥ ವಿಧಾನಸೌಧ, it's A mall. ಬರೆದಿದ್ದೀನಿ ನಾನು. ಅಲ್ಲಿ ಏನು ಬೇಕಾದ್ರೂ ಮಾರ್ಬೋದು ವಿಧಾನಸೌಧದಲ್ಲಿ, ಏನು ಬೇಕಾದರೂ ಕೊಳ್ಳಬಹುದು, ಹಂಗಿದೆ. ಕನ್ನಡನೂ ಮಾರ್ಬೋದು ಅಲ್ಲಿ, ನೀವು ಕನ್ನಡನೂ ಮಾರ್ಬೋದು ಅಲ್ಲಿ, ಹಂಗಿದೆ ವಿಧಾನಸೌಧ ಇವತ್ತು. ಎಲ್ಲಿ ಯಾರು ಒಬ್ರಿಬ್ರಲ್ಲ, ಎಲ್ಲ ಕಾರಣ, ಎಲ್ಲ ಪಾರ್ಟಿಯವರು, ಎಲ್ಲ ರಾಜಕೀಯ, ನಾನು ಸೇರಿದಂಗೆ ನಾವೆಲ್ಲ ಕಾರಣ ಇದಕ್ಕೆ.
ನಂತರ ಬಿಆರ್ ನಟರಾಜ್ ಜೋಯಿಸ್, ವರುಣ ಮಹೇಶ್, ರಾಮಚಂದ್ರ ಹಾಗೂ ಎಸ್ಆರ್ ರವಿಕುಮಾರ್ ಇನ್ನಿತರರು ಸನ್ಮಾನ ಸ್ವೀಕರಿಸಿದರು. ಕಾರ್ಯಕ್ರಮದಲ್ಲಿ Maddikere Gopal, K Raghuram Vajpayee, doctor N Lakshmi, Mugur Nanjundaswamy ಹಾಗೂ ತೇಜೇಶ್ ಲೋಕೇಶ್ ಗೌಡ ಹಾಜರಿದ್ದರು.